ಜಗಳ ಮಾಡೋದಲ್ಲ ಇದು, ಅದು ಜಗಳದ ಲೈವ್ ಅಲ್ಲ, ಯಾವುದೇ ಆಗಲಿ ಜಗಳ. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತೋದನ್ನು ಮಾತ್ರ ಮರಿಬೇಡಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನೀವು ಚೆನ್ನಾಗಿದ್ದೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ, ನಾನಂತೂ ಸೂಪರ್ ಆಗಿದ್ದೇನೆ. ಬನ್ನಿ, ಅದು ಏನಂದರೆ ನಿನ್ನೆನೂ ವಿಡಿಯೋ ಹಾಕಿದ್ದೇನೆ, ಪ್ರಮೋಟ್ ವಿಡಿಯೋ, ಮೊನ್ನೆನೂ ಪ್ರಮೋಟ್ ವಿಡಿಯೋ ಹಾಕಿದ್ದೇನೆ. ಯಾರೆಲ್ಲ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನೋಡಿ ಒಂದು ಕಮೆಂಟ್ ಹಾಕಿ, ಖಂಡಿತ ಅವರು ನಿಮ್ಮ ಚಾನಲ್ಗೂ ಬರ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ, ಖಂಡಿತ ಮಾಡಿ ಅಂತ ನಾನು ಕೇಳ್ಕೊತೇನೆ. ವಿಡಿಯೋ ಹಾಕಿದ್ದಕ್ಕೆ ಒಂದು ರೆಸ್ಪಾನ್ಸ್ ಆಗಲಿ, ಒಂದು ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ ಮಾಡ್ಕೊಳ್ಳಿ, ಈಸಿ ಆಗುತ್ತೆ, ಓಕೆನಾ? ನಾವು ಹೇಳ್ತೀವಿ ಯಾಕೆ ನಾವು ಮಾಡಬೇಕು ಅಂತ ನೀವು ಯೋಚನೆ ಮಾಡ್ಬೋದು, ಆದರೆ ಒಳ್ಳೆಯ ಅವಕಾಶ ಅಲ್ವಾ? ಅಲ್ಲೇ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ವಿಡಿಯೋ ನೋಡ್ಕೊಳ್ಳೋದು ಎಷ್ಟು ಈಸಿ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನೂ ಕಷ್ಟ ಇಲ್ಲ, ಖಂಡಿತ ಅವ್ರು ನಿಮ್ಮ ಚಾನೆಲ್ಗೂ ಬರ್ತಾರೆ, ಓಕೆನಾ? ಖಂಡಿತ ನೋಡಿ. ಹಾಗೆಯೇ ನಾನಿವತ್ತು ತಗೊಂಡು ಬಂದ ಚಾನೆಲ್ ಬಂದುಬಿಟ್ಟು ಜೀವಾ ಚಾನೆಲ್. ಅವರು ಎಲ್ಲ ಚಾನೆಲಲ್ಲಿ ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ ಸಪೋರ್ಟ್ ಮಾಡುವಂಥ ವ್ಯಕ್ತಿ. ನಾನು ನೋಡಿದ ಪ್ರಕಾರ ಅವರು ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಸಮಯದಿಂದ ಸಪೋರ್ಟ್ ಮಾಡ್ತಾರೆ. ನನ್ನ ಚಾನೆಲ್ಗೂ ಬರ್ತಾರೆ, ನನಗೂ ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಅವರ ಚಾನೆಲ್ ತೊಗೊಂಡು ಬಂದಿದ್ದೇನೆ. ಮೊನ್ನೆಯಿಂದ ಹೇಳ್ತಾಯಿದ್ರು, ತುಂಬ ಲೇಟ್ ಆಯಿತು, ಇನ್ನೂ ಇದ್ದರೆ ಪ್ರಮೋಟ್ ಮಾಡೋಕ್ಕೆ ಹೇಳಿದವರು. ಖಂಡಿತ ಮಾಡ್ತೀನಿ, ನಿಮ್ಮ ಚಾನಲ್ನು ಖಂಡಿತ ಮಾಡ್ತೀನಿ, ಸ್ವಲ್ಪ ದಿನಕ್ಕೊಂದು ಮಾಡ್ತಾ ಇದ್ದೇನಲ್ವ, ಅದಕ್ಕೋಸ್ಕರ, ಓಕೆನಾ? ಖಂಡಿತ ನನ್ನ ಸಪೋರ್ಟ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಜೀವ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಒಂದು ಸಾರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅವರ ವೀಡಿಯೋಸ್ಗೆ ಕಮೆಂಟ್ ಹಾಕಿ, ಖಂಡಿತ ನಿಮ್ಮ ಚಾನಲ್ಗೂ ಬರ್ತಾರೆ ಅವರು. ಖಂಡಿತ ಯಾವತ್ತೂ ಬರಲ್ಲ ಅಂತ ಯಾರೂ ಹೇಳಲ್ಲ, ಖಂಡಿತ ಬರ್ತಾರೆ. ಒಂದು ಕಮೆಂಟ್ ಹಾಕಬೇಕು, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ಓಕೆನಾ? ಗಿಫ್ಟ್ ಡನ್, ಗಿಫ್ಟ್ ನಿಮ್ಮ ಮನೆಗೆ ಬಂದೆ, ನಿಮ್ಮ ಮನೆಗೆ ಹೋದೆ, ಆ ಥರ ಎಲ್ಲ ಹಾಕಬೇಡಿ. ಅವರ ಚಾನಲ್ಗೆ ಹೋಗಿ ವಿಡಿಯೋ ಏನು ಹಾಕಿರ್ತಾರೆ ಅದರ ಬಗ್ಗೆ ನೀವು ಕಮೆಂಟ್ ಹಾಕಿ, ಓಕೆನಾ? ನಾನು ಹೇಳ್ತಾ ಇದ್ದೀನಿ, ನೀವು ಕಮೆಂಟ್ ಹಾಕಿ, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ಓಕೆ? Thank you. ಹಾಗೆಯೇ ನಮ್ಮ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಕಮೆಂಟ್ ಹಾಕಿ, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ ದಯವಿಟ್ಟು. ಬನ್ನಿ, ಇವತ್ತು ಜೀವ ಚಾನೆಲ್ ಅವರು 597 ಸಬ್ಸ್ಕ್ರೈಬರನ್ನು ಅವರು ಪಡೆದಿದ್ದಾರೆ. ಇನ್ನೂ ಅವ್ರಿಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಬೇಕು. ಪ್ಲೀಸ್ ಅವರ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ. ಅಂದರೆ ಎಲ್ಲರಿಗೂ ಸಪೋರ್ಟ್ ಮಾಡುವಂಥ ವ್ಯಕ್ತಿಗಳಿಗೆ ಇಲ್ಲಿ ಸಪೋರ್ಟು ಸಿಗ್ತಾ ಇಲ್ಲ, ಪ್ಲೀಸ್ ಅಂತ ಅವ್ರಿಗೆ ಸಪೋರ್ಟ್ ಮಾಡಿ. ಮತ್ತು ಕಷ್ಟಪಡುವವರಿಗೆ ಸಪೋರ್ಟು ಸಿಗ್ತಾ ಇಲ್ಲ, ಪ್ಲೀಸ್ ಅವ್ರಿಗೆ ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಹಾಗೆಯೇ ಜೀವ ಚಾನೆಲ್ ಅವರು 98 ವೀಡಿಯೋಸ್ ಹಾಕಿರ್ತಾರೆ. ಇಲ್ಲಿಗೆ 98 ವೀಡಿಯೋಸು ಆಗಿದೆ ಅವ್ರದ್ದು. ವೀಡಿಯೋಸು ಮಾಡ್ತಾಯಿದ್ರೆ ಚಾನೆಲ್ ಇಂಪ್ರೂವ್ ಆಗಬೇಕು ಅಂತ ಅವ್ರಿಗೆ ಒಳ್ಳೇದು ಮನಸ್ಸಿದೆ. ಹಾಗೆಯೇ ನೀವು ಸಪೋರ್ಟ್ ಕೊಡಿ ಅವರಿಗೆ, ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಜೀವ ಚಾನೆಲನ್ನು ಯಾರ್ಯಾರು ನೋಡಿಲ್ಲ ಒಂದು ಸಾರಿ ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ವೀಡಿಯೋಸ್ ಕಮೆಂಟ್ ಹಾಕಿ ಬನ್ನಿ, ಓಕೆನಾ? ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರಬೇಡಿ, ವೀಡಿಯೋಗೆ ಕಮೆಂಟ್ ಹಾಕಿನೇ ಬರಬೇಕು, ಓಕೆನಾ? ಇಲ್ಲಾಂದರೆ ಗೊತ್ತಾಗಲ್ಲ ಅವರಿಗೆ. ಅದಕ್ಕೋಸ್ಕರ ಪ್ಲೀಸ್ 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 ನಾನು ಕೈ ಮುಗಿದು ಕೇಳ್ಕೊತೀನಿ. ತುಂಬ ಕಡಿಮೆ ಇದೆ ಅವ್ರಿಗೆ ಸಬ್ಸ್ಕ್ರೈಬರ್. ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತಾರೆ, ರೆಸಿಪಿ ವೀಡಿಯೋಸು ಹಾಗೆಯೇ ಸಾಂಗ್ಸ್ ಎಲ್ಲ ಹಾಕ್ತಾರೆ ನೋಡಿ. ಅವರ ಚಾನೆಲ್ಗೆ ಹೋಗಿ ಸಪೋರ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ. ವೀಡಿಯೋಸು ಹಾಕಿದ್ದಾರೆ ಅವರು, ಜಾಸ್ತಿ ವೀಡಿಯೋಸ್ ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ. ಪ್ಲೀಸ್ ಜೀವ ಚಾನೆಲ್ ಯಾರ್ಯಾರು ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ವೀಡಿಯೋಸ್ನ ಹಾಕಿದ್ದಾರೆ, ಶಾರ್ಟ್ಸ್ ವೀಡಿಯೋಸ್ನ ಹಾಕಿದ್ದಾರೆ. ನೀವು ಹೋಗಿಲ್ಲ ಅಂದರೆ ಹೋಗಿ. ಮತ್ತು ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಾನು ಅವ್ರ ಚಾನಲನ್ನು, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಲಿಂಕ್ ಹಾಕಿರ್ತೀನಿ, ಹಾಗೆಯೇ ಟೈಟಲ್ ಹತ್ರ ನಾನು ಲಿಂಕ್ ಹಾಕಿರ್ತೀನಿ. ಅವರ ಚಾನಲ್ಗೆ ಹೋಗಿ ನೀವು ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಗೊತ್ತಾಗಿಲ್ಲ ಅಂದರೆ ಟೈಟಲ್ ಹತ್ರ ಹಾಕಿರ್ತೀನಿ, ಹೋಗಿ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ತೀರಲ್ವ? ಖಂಡಿತ ಬರ್ತೀನಿ ಅಂತೇಳಿ ನನಗೆ ಭರವಸೆ ಇದೆ. ನೀವು ಸಪೋರ್ಟ್ ಮಾಡೋರು ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀರ, ಅದಂತೂ ಸತ್ಯ, ಅದು ಅಂತೂ ಗೊತ್ತಿದೆ, ಓಕೆನಾ? ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಲೈವ್ ಮಾಡೋದಾದರೆ ಒಂದು ಲೈವಿಗೆ ಬರ್ತಾರೆ ಅಂದರೆ, ಅವರು ಲೈವ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮನೇಲಿ ಹೇಳುವವರು ಕೇಳುವವರು ಯಾರೂ ಇಲ್ಲ ಅಂತಲ್ಲ, ಓಕೆನಾ? ಯಾರದೇ ಆಗಲಿ, ಒಂದು ಮನೆ ಒಂದು ಹೆಣ್ಮಗಳು ಲೈವ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮನೇಲಿ ಯಾರು ಕೇಳುವವರು ಹೇಳುವವರು ಇಲ್ಲ ಅಂತಲ್ಲ. ನೀವು ಪ್ರತಿಯೊಂದು ಮೆಸೇಜನ್ನು ಹಾಕುವಾಗಲೂ ಅದನ್ನು ನೋಡ್ತಾ ಇರ್ತಾರೆ, ಫ್ಯಾಮಿಲಿ ಆಗಲಿ ಅವರ ಮನೆಯವರಾಗಲಿ ನೋಡ್ತಾ ಇರ್ತಾರೆ. ಅದನ್ನು ಯೋಚನೆ ಮಾಡಬೇಕು. ನೀವು ಬೇರೆಯವರ ಲೈವಲ್ಲಿ ಬಂದು ಒಂದು ಮೆಸೇಜ್ ತಪ್ಪು ಹಾಕಿದರು ಅಂತೇಳಿ ಜಗಳ ಮಾಡಿಕೊಂಡು ಆ ಮೆಸೇಜಿನ ನೀವು ತಪ್ಪಾಗಿ ತಿಳ್ಕೊಂಡು ಆ ಥರ ಎಲ್ಲ ಮಾಡೋದಾದರೆ ನೀವು ಮೆಸೇಜ್ ಹಾಕೋಕ್ಕೆ ಬರಬೇಡಿ. ಯಾಕಂದರೆ ನೀವು ಒಳ್ಳೆತನದಲ್ಲಿ ಒಬ್ಬರಿಗೆ ಮೆಸೇಜ್ ಮಾಡಿದ್ರೆ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ, ಮಾತಾಡಿಸಿ. ಇನ್ನೊಬ್ಬರ ಮೆಸೇಜನ್ನು ನೀವು ತಲೆ ಕೆಡಿಸ್ಕೊಂಡು ನೀವು ಜಗಳಕ್ಕೆ ಜಗಳ ಮಾಡೋದಲ್ಲ ಇದು. ಅದು ಜಗಳದ ಲೈವ್ ಅಲ್ಲ, ಯಾವುದೇ ಆಗಲಿ ಜಗಳದ ಲೈವ್ ಅಲ್ಲ. ತುಂಬ ಕಷ್ಟಪಟ್ಟು ಚಾನೆಲ್ ಮಾಡಿರ್ತಾರೆ. ಎಕ್ಸಾಂಪಲ್ ನಾನೇ ತುಂಬ ಕಷ್ಟಪಟ್ಟು ನಾನೊಂದು ಚಾನೆಲ್ ಮಾಡಿರ್ತೀನಿ. ಅದಕ್ಕೆ ಕಷ್ಟಪಟ್ಟಿದ್ದು ಅಷ್ಟು ಇಷ್ಟು ಅಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ. ನಮಗೂ ಏನೇನೋ ವೀಡಿಯೋ ಹಾಕ್ಕೋಬೋದು, ಯಾರೊಬ್ಬರ ಬಗ್ಗೆನೋ ವೀಡಿಯೋ ಹಾಕೋಬೋದು. ನಾವು ಏನಕ್ಕೆ ಹಾಕಲ್ಲ? ಬೇಡ, ನಾವು ಒಳ್ಳೆದ್ರಲ್ಲಿ ನಡೆಯೋಣ, ನಾವು ಒಳ್ಳೆದ್ರಲ್ಲಿ ಹೋಗೋಣ, ನಮ್ಮ ಚಾನೆಲ್ ಒಳ್ಳೆ ರೀತಿಯಲ್ಲಿ ಹೋಗಲಿ ಅಂತ ನಾವು ಯೋಚನೆ ಮಾಡ್ತೀವಿ ಅಲ್ವಾ? ಅದನ್ನು ನೋಡಿ ನೀವಾದರೂ ಕಲೀರಿ. ನಾನೊಂದು ಲೈವಲ್ಲೂ ಅಷ್ಟೇ, ಒಬ್ಬರಿಗೆ ಜಗಳ ಮಾಡೋಕ್ಕೆ ಬಿಡಲ್ಲ, ಜಗಳ ಮಾಡೋಕ್ಕೆ ಮುಂಚಿನಂದ್ರೂ ಬಿಡಲ್ಲ.
ನನಗೆ ಇಷ್ಟ ಆಗಲ್ಲ. ಫಸ್ಟ್ ಆಫ್ ಆಲ್ ನಾನೇ ಅತ್ತು ಬಿಡ್ತೀನಿ. ಅದಕ್ಕೋಸ್ಕರ ಯಾರೇ ಆಗಲಿ, ಒಂದು ಬೇರೆ ಲೈವಲ್ಲಾಗಲಿ ಯಾರೇ ಆಗಲಿ, ಒಬ್ಬರು ಇನ್ನೊಬ್ಬರ ಮೂರನೇ ವ್ಯಕ್ತಿಯ ವಿಷಯವನ್ನು ಇನ್ನೊಂದು ಲೈವಲ್ಲಿ ತಂದು ಹಾಕಬೇಡಿ. ಹಾಗೆಯೇ ಆ ಲೈವಲ್ಲಿ ಹೋಸ್ಟ್ ಇರ್ತಾರೆ, ಅವ್ರು ನೋಡ್ಕೋತಾರೆ. ಮತ್ತು ಜಗಳ ಆಗುವಂಥ ಸ್ಟೇಜಲ್ಲಿದ್ದರೆ ಅವ್ರು ಮೇಂಟೈನ್ ಮಾಡ್ತಾರೆ. ನೋಡು ಹೇಗೆ ಅವರಿಗೂ ಬೈಯೋಕ್ಕಾಗಲ್ಲ, ಇವರಿಗೂ ಬೈಯೋಕ್ಕಾಗಲ್ಲ. ಅಲ್ಲಿ ನಾವು ಸಮಾಧಾನ ಮಾಡ್ಕೋಬೇಕು. ನೀನು ಸಮಾಧಾನ ಆಗಪ್ಪ, ನೀನು ಸಮಾಧಾನ ಮಾಡಪ್ಪ. ಅವು ನಾವು ಫುಲ್ಲು ಕನ್ಫ್ಯೂಸ್ ಆಗ್ತೀವಿ, ಯಾರಿಗೆ ಸಮಾಧಾನ ಮಾಡಲಿಯಪ್ಪ, ಅವರು ಬೇಕು ಇವರು ಬೇಕು, ಅವರು ನಾವು ಯೂಟ್ಯೂಬರೇ ಇವರು ಯೂಟ್ಯೂಬರೇ, ಬೈಯೋಕ್ಕಾಗಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಹೋಸ್ಟಿಗೂ ತುಂಬ ಜವಾಬ್ದಾರಿ ಇರುತ್ತೆ, ಅದನ್ನು ನೋಡುವವರಿದ್ದಾರೆ ಆ ಮೆಸೇಜನ್ನು. ಇವರಿಗೆ ಸಪೋರ್ಟ್ ಮಾಡಿದರೆ ನಾಳೆ ದಿನ ಏನಾಗುತ್ತೆ, ಇವನಿಗೆ ಸಪೋರ್ಟ್ ಮಾಡಿದ ಅಂತಾಗುತ್ತೆ. ಅವನಿಗೆ ಸಪೋರ್ಟ್ ಮಾಡಿದರೆ ಅವಳು ಅವನ ಪರ ಅಂತಾರೆ. ಹುಡುಗಿರು ಏನು ಮಾಡಬೇಕು ಗೊತ್ತಾ, ಎಲ್ಲವನ್ನ ಕೇಳಿಕೊಂಡು ಸಹಿಸ್ಕೊಂಡು ನುಂಗ್ತಾ ಇರಬೇಕು ಒಟ್ಟಾರೆಯಾಗಿ. ಇನ್ನೊಬ್ಬರ ಲೈವಲ್ಲಿ ಏನೇ ಮೆಸೇಜ್ ಹಾಕಿದರೂ ಅವ್ರವ್ರು ನೋಡ್ಕೋತಾರೆ, ಅವ್ರವ್ರು ಮಾತಾಡ್ಕೋತಾರೆ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೋತೀನಿ. ಯಾವೇ ವಿಷಯ ಆಗಲಿ ಮಾತಾಡಬೇಡಿ. ನಾನಂತೂ ನನ್ನ ಲೈವಲ್ಲಿ ಜಗಳ ಆಗೋಕ್ಕೆ ಬಿಡಲ್ಲ. ಅದು ಯಾವ ಮೆಸೇಜೇ ಬರಲಿ, ಅದನ್ನು ನಾನು ಅದಕ್ಕೆ ಏನು ಹೇಳಬೇಕು ಅದನ್ನು ಅಲ್ಲೇ ಹೇಳಿಬಿಟ್ಟು, ಆಗಿಲ್ಲ ಅಂದರೆ ಆಗಿಲ್ಲ ಅಂದರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಪದೇ ಪದೇ ಅದನ್ನೇ ಎಳೆದು ಎಳೆದು ಮಾತಾಡಬೇಡಿ, ಓಕೆನಾ? ಯಾರದೇ ಲೈವ್ ಆಗಲಿ, ನಿಮ್ಮ ನಿಮ್ಮ ಲೈವ್ ನೀವು ನೀವು ಮಾಡ್ತೀರಾ, ಚೆನ್ನಾಗಿ ಮಾಡಿ. ಎಲ್ಲರೂ ಇಲ್ಲಿ ಒಂದೇ, ಅವರು ಒಂದೇ ಇವರು ಒಂದೇ. ಇಲ್ಲಿ ಮೆಸೇಜ್ ಬಿತ್ತು ಅಂತೇಳಿ ಲೈವಲ್ಲಿ ಬಿತ್ತು ಮೆಸೇಜ್ ಅಂತೇಳಿ ಅದನ್ನು ಸ್ಕ್ರೀನ್ ಹಾಕಿಕೊಂಡೋಗೋದಲ್ಲ. ಅಲ್ಲಿ ನಮ್ಮ ಫೋಟೋಸ್ ಇರುತ್ತೆ, ನಾವು ಲೈವ್ ಮಾಡ್ತಾ ಇರ್ತೀವಿ, ನಮ್ಮದು ಫೋಟೋಸ್ ಇರುತ್ತೆ, ನಮ್ಮದು ಚಾನೆಲ್ ಹೆಸರು ಇರುತ್ತೆ. ಅದನ್ನು ಯೋಚನೆ ಮಾಡಿ, ಇನ್ನೊಬ್ಬರ ಚಾನೆಲ್ ಹೆಸರು ನಾವು ಇನ್ನೊಂದು ಪೋಸ್ಟ್ ಹಾಕಬಾರ್ದು ಅಂತ. ಯಾಕೆ ಕೂಲ್ ಆಗೋಕ್ಕೆ ಇರೋಕ್ಕೆ ಗೊತ್ತಿಲ್ವಾ? ಕೂಲಾಗಿ ಇರಿ, ನಿಮ್ಮ ನಿಮ್ಮ ಚಾನೆಲ್ಗೆ ಹೆಸರು ತಗೋಬೇಡಿ, ಕೂಲಾಗಿ ಇರಿ, ಚೆನ್ನಾಗೇ ಇರಿ. ಯಾರು ಬೇಡ ಅಂತಾರೆ, ಯಾರು ಬೇಡ ಅನ್ನಲ್ಲ. ಅರ್ಥ ಮಾಡ್ಕೋತೀರಂತ ಅಂದ್ಕೋತೀನಿ. ಚಾನೆಲ್ ಅಂದರೆ ಯೂಟ್ಯೂಬ್ ಅಂದರೆ ಎಲ್ಲ ಒಂದೇ ಕುಟುಂಬ. ಹಾಗೆಯೇ ಚಾನೆಲ್ ಹೆಸರು ಬೇರೆ ಆಗಿರ್ಬೋದು, ಆದರೆ ಯೂಟ್ಯೂಬ್ ಒಂದೇ ಕುಟುಂಬ. ಅರ್ಥ ಮಾಡ್ಕೊಳ್ಳಿ. ಅವರು ಒಂದೇ, ಇವರು ಒಂದೇ, ಅವರು ಬೇರೆಲ್ಲ ಇವರು ಬೇರೆ ಅಲ್ಲ. ಇದು ಜಗಳ ಮಾಡುವ ಸ್ಟೇಜೂ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ.
ಅವರ ವಿಷಯ ತಂದು ಇಲ್ಲಿ ಹಾಕೋದು, ಇಲ್ಲಿ ವಿಷಯ ಅಲ್ಲಿ ತಂದು ಹಾಕೋದು ನನಗಂತೂ ಇಷ್ಟ ಆಗಲ್ಲ. ಯಾರಿಗೆ ಇಷ್ಟ ಆಗುತ್ತೋ ಅಲ್ಲಿ ಮಾತಾಡ್ಕೊಳ್ಳಿ, ಓಕೆನಾ? ನಾನು ಅಲ್ಲಿನೂ ಸಪೋರ್ಟ್ ಮಾಡ್ತೀನಿ, ಇಲ್ಲಿನೂ ಸಪೋರ್ಟ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾನು ಜೀವ ಚಾನೆಲ್ಗೆ ಇವಾಗ ಪ್ರಮೋಟ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ಅವರ ಚಾನೆಲ್ಗೆ ಹೋಗಿಲ್ಲ ಹೋಗಿ, ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬರ್ತಾ ಇರುತ್ತೆ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೋತೀನಿ. ಖಂಡಿತ ಸಪೋರ್ಟ್ ನೀವು ಇದ್ದೇ ಇರುತ್ತೆ. ಹಾಗೆಯೇ ವೀಡಿಯೋ ಹಾಕ್ತಿರಲ್ವ, ತುಂಬ ಜನ ವೀಡಿಯೋ ಹಾಕಿಬಿಟ್ಟು ಹಾಗೇ ಬಿಟ್ಟುಬಿಡ್ತಾರೆ, ಅದಕ್ಕೊಂದು ಕಮೆಂಟ್ ರಿಪ್ಲೈ ಕೊಡಲ್ಲ. ಒಂದೊಂದು ಸಾರಿ ಬ್ಯುಸಿ ಇರ್ತೀವಿ, ಸರಿ ಒಪ್ಕೊಳ್ಳುವ, ಕಮೆಂಟಿಗೆ ರಿಪ್ಲೈ ಕೊಡೋಕ್ಕಾಗಲ್ಲ. ಕೆಲವರು ರಿಪ್ಲೈನೇ ಕೊಡಲ್ಲ. ಪ್ಲೀಸ್ ರಿಪ್ಲೈ ಕೊಡಿ. ಒಂದು ಕಮೆಂಟ್ ಬಂದರೆ ನಿಮಗೆ ಅದಕ್ಕೆ ರಿಪ್ಲೈ ಕೊಡಿ. ಏನೇನೋ ಉದ್ದಕ್ಕೆ ರಿಪ್ಲೈ ಕೊಡಬೇಕು ಅಂತ ಕೇಳಲಿಲ್ಲ. Thank you. ಇಲ್ಲಾಂದರೆ ಹಾರ್ಟ್ ಅದು ಸೈಡಲ್ಲಿ ಹಾರ್ಟ್ ಇದೆ, ಅದನ್ನು ಕೊಟ್ಬಿಡಿ. ರಿಪ್ಲೈ ಕೊಡಲ್ಲ ಕೆಲವರು, ರಿಪ್ಲೈ ಕೊಡಿ. ಆದಷ್ಟು ನಿಮ್ಮ ವೀಡಿಯೋಸ್ಗೆ ಕಮೆಂಟ್ ಬಂದವ್ರಿಗೆ ರಿಪ್ಲೈ ಕೊಟ್ಟು ಮಾತಾಡಿಸಿ. ಹಾಗೆಯೇ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಗೆ thank you so much. ನೀವು ಸಪೋರ್ಟ್ ಹೀಗೇ ಮಾಡ್ತಾ ಇರಿ ಅಂತ ನಾನು ಕೇಳ್ಕೊಳ್ಳುತ್ತಾ, ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much. ಹಾಗೆ ನಾಳೆ ಹೊಸ ಚಾನಲೊಂದಿಗೆ ಬರ್ತೀನಿ ನಾನು. ತುಂಬ ಜನ ಹೇಳಿದ್ರೆ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ನಿಮಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತಾ, ನೀವು ಹೇಳಿದರೆ ನನಗೆ ಸಪೋರ್ಟ್ ಮಾಡಿ ಅಂತ ಖಂಡಿತ ಮಾಡೇ ಮಾಡ್ತೀನಿ. ನಮ್ಮ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ, ಓಕೆನಾ? ನಾನು ಕೆಲವೊಂದು ವಿಷಯಗಳನ್ನ, ನಾನು ಬೇಜಾರಾದ ವಿಷಯಗಳನ್ನ ನಾನು ಹೇಳ್ತೀನಿ. ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದರೆ, ನನ್ನ ವೀಡಿಯೋಸಲ್ಲಿ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದರೆ ಸಾರಿ ಕೇಳ್ತೀನಿ, ಓಕೆನಾ? ಹಾಗೆಯೇ ಸಪೋರ್ಟ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much. Next ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್. ಎಲ್ಲರೂ ಒಂದೇ ಯೂಟ್ಯೂಬ್ ಚಾನೆಲ್, ಹಾಗೆಯೇ ಚಾನೆಲ್ ಹೆಸರು ಬೇರೆ ಆಗಿರ್ಬೋದು, ಯೂಟ್ಯೂಬ್ ಎಲ್ಲರಿಗೂ ಒಂದೇ, ಯೂಟ್ಯೂಬ್ ಕಂಪ್ನಿ ಒಂದೇ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಅವರು ಮುಂದೆ ಹೋದರು, ಇವರು ಹಿಂದೆ ಬಂದರು, ಆ ಥರ ಹುರ್ಕೋಬೇಡಿ. ಹುರ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. Thank you, love you all, bye bye, take care. Next ವೀಡಿಯೋದಲ್ಲಿ ಬರುವ, ಓಕೆನಾ? ಬಾಯ್ ಬಾಯ್.